Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ಎರಡು ಮಾತುಗಳೊಂದಿಗೆ ಈ ದಿನ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾವೆಲ್ಲರೂ ಸಹ ಹೊಸ ವರ್ಷನೂ ಸಹ ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಎಷ್ಟು ಅನುಭವಗಳನ್ನು ನೀಡುವ ಒಂದು ವರ್ಷ, ಒಂದೇ ವರ್ಷ. ಕಣ್ಣೀರು ಎಷ್ಟೋ, ಸಿಹಿ ನೆನಪುಗಳು ಇನ್ನೆಷ್ಟೋ. ವಿದ್ಯಾರ್ಥಿಗಳೊಂದಿಗೆ ಕಳೆದ ನೆನಪುಗಳು, ನನ್ನ ಆತ್ಮೀಯರ ಮನೆ ಬಾಗಿಲು ತುಳಿದಾಗ ಅಲ್ಲಿ ಸಿಕ್ಕ ಅಕ್ಕರೆ, ಇನ್ನೆಷ್ಟೋ ಕಡೆ ಪ್ರಕೃತಿ ಕೊಟ್ಟ ಅವಿಸ್ಮರಣೀಯ ನೆನಪುಗಳು, ಹಿಂದೆ ಇನ್ನು ಕೆಲವರು ಅಂದ ಚುಚ್ಚು ಮಾತುಗಳು, ಅನಾರೋಗ್ಯ ಕೆಟ್ಟಾಗ ಬಿದ್ದ ಕ್ಷಣಗಳು, ಇಂದಿನ ವರ್ಷಗಳು ಕೊಟ್ಟ ನೆನಪಲ್ಲಿ ಕೊರಗಿ ಕಳೆದ ರಾತ್ರಿಗಳು. ಏನೇ ಆದರೂ ಮುಂದೆ ಸಾಗುತ್ತಿರು, ಪ್ರತಿ ವರ್ಷ ನಗು ನಗುತ್ತಾ ಎಂದು ಹೇಳುತ್ತಾ, ಈ ವರ್ಷ ನನ್ನ ಮುಖದಲ್ಲಿ ನಗುವಿಗೆ ಕಾರಣಕರ್ತರಾದ ನನ್ನ ಎಲ್ಲ ಕಿರಿಯರಿಗೂ, ಹಿರಿಯರಿಗೂ, ಆತ್ಮೀಯರಿಗೂ, ವಿದ್ಯಾರ್ಥಿಗಳಿಗೂ, ನನ್ನ ಎಲ್ಲ ಸ್ನೇಹಿತರಿಗೂ, ಕುಟುಂಬದವರಿಗೂ, ಹಳೆಯ ವರ್ಷ ಕಳೆದು ಹೊಸ ವರ್ಷಕ್ಕೆ ಕಾಲಿಡುವ ಈ ಗಳಿಗೆಗಳು ಎಲ್ಲರ ಜೀವನದಲ್ಲಿ ಹರುಷವನ್ನು ನೀಡಲಿ, ಹರುಷವನ್ನು ತುಂಬಿಸಲಿ. ಅಷ್ಟ ಐಶ್ವರ್ಯ, ಆರೋಗ್ಯ, ಸಂತೋಷ ಎಲ್ಲವನ್ನೂ ನನ್ನ ಕೋಲಾರದ ಜನತೆಗೆ, ನನ್ನ ಎಲ್ಲ ವಿದ್ಯಾರ್ಥಿಗಳಿಗೂ, ನನ್ನ ಕುಟುಂಬದವರಿಗೂ, ಆತ್ಮೀಯರಿಗೂ ಆ ದೇವರು ನೀಡಲಿ ಎನ್ನುತ್ತಾ ಹೊಸ ವರ್ಷದ ಶುಭಾಶಯಗಳು. ಇಷ್ಟೆಲ್ಲ ನೆನಪುಗಳನ್ನು ಕೊಟ್ಟಿರುವಂತಹ ನನ್ನ ಯೂಟ್ಯೂಬ್ ಚಾನೆಲ್ಗೂ, ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ದಿನ ನಾನು ಈ ವಿಡಿಯೋನಲ್ಲಿ ಈ ವರ್ಷ ನಾನು ಕಳೆದಂತಹ ಅನೇಕ ಒಂದು ಕ್ಲಿಪ್ಸ್ನ ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. So once again, wish you happy new year. 2024 ಹೋಗ್ತಿದೆ, 2025 ಬರ್ತಿದೆ. ಈ 25ರ ಸಂಭ್ರಮನ ಮಾಡೋದ್ರ ಜೊತೆಯಲ್ಲಿ ನನ್ನ ಯೂಟ್ಯೂಬ್ ಚಾನಲ್ 1000 ಸಬ್ಸ್ಕ್ರೈಬ್ ಆಗಿದೆ. ಸೊ ಅದನ್ನು ಸಹ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. 1000 ಸಬ್ಸ್ಕ್ರೈಬ್ಗೆ ಇನ್ನೇನು 20 ಬಾಕಿ ಇದ್ದಾರೆ. ಸೊ ಅದು ಫಿಲ್ ಆಗಿದ ತಕ್ಷಣವೇ ಹೊಸ ವರ್ಷದ ಆಚರಣೆ. ನಮ್ಮ ಹೊಸ ವರ್ಷ ಅಂದರೆ ಯುಗಾದಿನೇ, ಅದಂತೂ ಖಂಡಿತ ನಿಜ. ಪ್ರಕೃತಿ ಕೊಡುವಂತಹ ಆ ಅಂದವಾದ ಚೇಂಜಸ್ಸೇ ನಮ್ಮ ನಿಜವಾದ ನ್ಯೂ ಇಯರ್. ಬಟ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಅಂತೂ ಇದೆ. ಸೊ 2025 ಕ್ಯಾಲೆಂಡರ್ ಪ್ರಕಾರ ಆಚರಣೆ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಸೊ ಖಂಡಿತ ಸೆಲೆಬ್ರೇಟ್ ಮಾಡೋಣ. ಈ ಸೆಲೆಬ್ರೇಷನ್ ಜೊತೆ ನನ್ನ ಯೂಟ್ಯೂಬ್ನ 1000 ಮೆಂಬರ್ಸ್ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ. ಇನ್ನೇನು ಕೇವಲ 20 ಜನ ಮಾತ್ರ ಕಡಿಮೆ ಇದ್ದಾರೆ. ಸೊ ಎರಡರ ಸಂಭ್ರಮವನ್ನು ಆದಷ್ಟು ಬೇಗ ಆಚರಿಸ್ತೇನೆ. ಯೂಟ್ಯೂಬ್ ಚಾನಲ್ 1000 ಸಬ್ಸ್ಕ್ರೈಬ್ ಆಗಿರುವಂತಹ ಸಂಭ್ರಮ ಮತ್ತು ನ್ಯೂ ಇಯರ್ ಸಂಭ್ರಮ ಎರಡನ್ನೂ ಸಹ ಆಚರಿಸ್ತೀನಿ. ಇಷ್ಟು ಬೇಗ ನನಗೆ 1000 ಸಬ್ಸ್ಕ್ರೈಬ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿದ್ದೀನಿ, ಅವ್ರಿಗೆ ಮತ್ತೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you, thank you so much. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋ ಮೂಲಕ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.